ಬಂದಂಗ ಆಗಿರ್ಬೇಕು ಈಕಿಗೆ ಮಶೀಬನಾಳದಕ್ಕಿ.
ಲೇ ಮರ ಎಷ್ಟು ಕೆಟ್ಟದೀನಿ
ಯಾಕಂದ್ರ ನೀ ತಪ್ಪು ತಿಳಿದಿ ಮಾತ ಸುವಾಸ ಸುವಾಸ, ಯಾಕಂದ್ರ ನೀವು ತಪ್ಪು ತಿಳಿಬೇಡ್ರಿ.
ಹ್ಯಾಂಗ
ಒಳಗ ಹೊಕ್ಕ ಹೊರಗ ಬಂದಿರ್ಬೇಕಂದ್ರ ಏನಾದ ಸುವಾಸ ನೋಡ, ನಿನ್ನ ಒಳಗ ಹೊರಗ ಒಳಗ ಹೊರಗ ಮಾಡ್ತಿತ್ತಂದ್ರ ಆಟ ಈಕೆ ನಡೆದಾಡ್ತಾಳು, ಓಡಾಡ್ತಾಳು, ಜಿಗದಾಡ್ತಾಳು, ಡಪ್ಪು ಬಾರಿಸ್ತಾಳ.
ಸುವಾಸನ ಆಡಿದಾಗ ಇಲ್ಲಿ. ಹಾ, ಹೌದು,
ಅಕಸ್ಮಾತ್ ನನ್ನ ಜೀವಾತ್ಮನ ಒಳಗಿರ್ಲಿಕ್ಕ ನಿನ್ನ ಒಳಗ ಹೊರಗ ಹಾಕೈತನ ಆಗಾಕ ಮೇಳಿಲ್ಲ.
ಆಗುದಿಲ್ಲ.
ನನ್ನ ಪರಮಾತ್ಮ ಅಂದ್ರೆ ಎಂಥವದಾನು, ಮ್ಯಾಲು ಅವದಾನು, ತೆಳಗು ಅವದಾನು, ಒಳಗ ಹೊರಗ ತೋರಿದ ಅವದಾನು.
ಹೌದು
ಪರಮಾತ್ಮನಂದ್ರೆ ಈ ಜಗತ್ತ ಎಲ್ಲ ಸೃಷ್ಟಿಯಾಗೈತಿ ಅಂತ ನಾ ಹೇಳೇನಿ.
ಹೌದು, ಹಾ
ಹೌದಲ್ಲೋ? ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಬೇಕಾದ್ರೆ ನನ್ನ ಪರಮಾತ್ಮ ಹಾಕ್ಯಾನು.
ಹಾ.
ನಿಮ್ಮವ್ವ ಅಲ್ಲಿ ಏನ ಕಾರಣಕ್ಕೂ ಹಾಕಿಲ್ಲ, ಯಾವಾಗೂ ಹಾಕಿಲ್ಲ ಅಂತ ಹೇಳೇನಿ.
ಅದಕ್ಕಾಗಿ ಏನಂದ್ರ ತಮ್ಮ, ಪರಮಾತ್ಮ ನೀನೆ, ಜೀವಾತ್ಮ ನೀನೆ ಅಂದಾರ.
ಏನಂದಾರು? ಹೌದು ಹೌದು
ಪರರಾತ್ಮನು ಅವದಾನು, ಜೀವಾತ್ಮನು ಅವದಾನ.
ಹೌದ್, ಕರೆ ಐತ್ಲ ಮಾಸ್ತರ?
ಈಕೆ ಪರಮಾತ್ಮ ಅಂದ್ರೆ ಏನ, ಪರರಾತ್ಮ ಅಂದ್ರೆ ಏನಂತ ಬಂದಾಳಿ.
ಹಾ, ಹ್ಞೂ, ಹಂಗ ಬಂದಾಳು ಮಾಸ್ತರ.
ಹಾ,
ಹಂಗೇನಾಗಂಗಿಲ್ಲ ಅದು.
ಜಗದೊಳಗ ಅವ ಹಿಡಿಸೇ ಇಲ್ಲ, ಜಗ ಆಡಕ ಅವನೊಳಗೈತಿ.
ಹೌದು ಹೌದ್ರಿಲ್ಲ?
ಹಗಮಾಲರಿಗೆ ಹಾದಿನ ತಿಳಿದಿಲ್ಲ ಅಂದಾರ.
ಅಂದಾರ್ರಿಪ್ಪ.
ತೋರು ಮಾಯ ಶಾಶ್ವತ ಅಲ್ಲ, ಬ್ಯಾರೆ ಐತಿ ಪರ ಬ್ರಹ್ಮನ ಲೀಲ.
ಹೌದ, ಪರಬ್ರಹ್ಮನ ಲೀಲಾ.
ಹುಡುಗಿ ನಿನಗ ತಿಳಿದ ಇಲ್ಲ, ಪೂರ್ವದಲ್ಲಿ ಸಂಬಳ ಮೊದಲಂತ ಹೇಳ್ಯಾರ.
ಹೌದು ಹೌದು, ಹೇಳ್ಯಾರ ಹೇಳ್ಯಾರ್ರಿ ಮಾಸ್ತರ. ಯಾಕಂದ್ರ ಪರಮಾತ್ಮನಿಂದ ಎಲ್ಲ ಮಕ್ಕಳಾಕಾವು.
ಹೌದು,
ಪರಮಾತ್ಮ ಇಲ್ಲ ನಿನ್ನ ತೇಕ ಗಂಡಿನಿಂದ ಮಕ್ಕಳಾಕಾವು, ಗಂಡ ಇಲ್ಲಾರ್ದ ಎಲ್ಲೂ ಮಕ್ಕಳಾಗಂಗಿಲ್ಲ ಅಂತ ಹೇಳಂದ್ಲೆ ಏನಂತಾಳು?
ಹಾ, ಏನದಪ್ಪ
ಇವರಲ್ಲಿ ಒಬ್ಬಕ್ಕೆ ಒಬ್ಬಕ್ಕೆ ಒಟ್ಟ ಹರದೇ ಇಲ್ಲತ್ತ.
ಒಟ್ಟ ಹಡದೆಲ್ಲ ಗುದ್ದಾಡ್ತಾರ ಅಂತ ಹೇಳ್ತಾಳ.
ಹ್ಞೂ, ಇದೇನು ಒಂದು ಶಾಸ್ತ್ರದಾಗಲ್ಲ, ಒಂದು ಪುರಾಣದಾಗಲ್ಲ, ಎದುರಾಗೂ ಅಲ್ಲ.
ಹಾ,
ಈಕೆ ಮಶಿಬಣ ಯಾಕಂದ್ರೆ ಹೆಂಗ?
ಹೆಂಗಪ್ಪ?
ಈಕೇನು ಒಂದು ಶಾಸ್ತ್ರದಾಗ ಶಾನ್ಯ ಅಲ್ಲ, ಲೌಕಿಕದಾಗ ಮಾತ್ರ ಮನಗಂಡ ಶಾನ್ಯ ಅದಾವ.
ಹೌದು, ಹೆಂಗ?
ಹೇಳಾಕ ಮಾತ್ರ ಬರಂಗಿಲ್ಲ.
ಹೌದು,
ಯಾವಾಗಿಂದ ಪ್ರಥಮದಾಗ ಎದ್ದು ಪಟ್ನ ಕೇಳಿ ಹೋಗೇನಿ ನಾ ಫಸ್ಟ್ನೇ ಪಾಳ್ಯದಾಗ.
ಹಾ,
ಗರುತಿ ಅಂದ್ರೆ ಯಾರ, ಪತಿವರ್ತಿ ಅಂದ್ರೆ ಯಾರ ಅಂತ ಕೇಳಿ ಹೋಗೇನಿ.
ಅದು ಬೇಕಾಗಿಲ್ಲ ತಮಾಕಿಗೆ ಗೀಚ್ ಗಿಲ್ಗಿಲ್ ಅಂತ ಬಂದಾಳ.
ಏ ಆದಿಕ್ಕೆ ಕೊಳೆ ಮೇಲ, ಯಾಕಂದ್ರ ನಮ್ಮ ತೇಕ ಬಂದ ಮೇಲತ್ತ ಯಾರಿಗೂ ಮಕ್ಕಳಾಗಿಲ್ಲ, ಯಾಕಾಗಿಲ್ಲ ಅಂತ ಕೇಳ್ತಾಳ.
ಹಾ, ಹೌದು, ಯಾಕಾಗುದ್ರ ತಮ್ಮ?
ಯಾಕಾಗಂಗಿಲ್ಲ? ಯಾಕಂದ್ರ ನೋಡು, ಈ ಭೂಮಿಯಲ್ಲಿ ಸವಳಾಗಿರ್ತೈತಿ ನೋಡು.
ಹಾ,
ಈ ಭೂಮಿ ಮತ್ ಈಕೆ ಭೂಮಿ ಅಲ್ಲ.
ಹೌದು,
ಈ ಭೂಮಿಯಲ್ಲಿ ಸವಳಾಗಿರ್ತೈತಿ ನೋಡು, ಅಲ್ಲಿ ನಾಟಿಗೆ ಆಗಂಗಿಲ್ಲ.
ಮಕ್ಕಳಾಗುದ ಬಿಡುದ ಮೊದಲು ಯಾರಿಂದ ಆಗೈತಿ ಗೊತ್ತಿಲ್ಲ.
ಯಾಕ ಈ ಭೂಮಿ ಸವಳಾಗಿತ್ತಂದ್ರ ಇಲ್ಲಿ ಮಕ್ಕಳಾಗಂಗಿಲ್ಲ.
ಹಾ,
ಈ ಮಶೀಬನ ಭೂಮಿ ಸವಳಾಗಿತ್ತಂದ್ರ ಅಲ್ಲಿ ಮಕ್ಕಳು ಆಗಂಗಿಲ್ಲ, ಏನೂ ಆಗಂಗಿಲ್ಲ.
ಅಲ್ಲಿ ಮಕ್ಕಳಾಗಂಗಿಲ್ಲ. ಹೌದು,
ಈಕೆ ಮುಂದ ಇನ್ನಾಬಕ್ಕೆ ಬಂದ ಆಕಿ ಎಂಟು ಹಡಿತಾಳ ಈಕೆ ಮುಂದ, ಮತ್ತ ಆಕ್ಯಾಕ ಹಡದಳು, ಈಕ್ಯಾಕ ಹಡಿಲಿಲ್ಲ.
ಹೈನಾಡು ಹಡಿತಾಳ, ಆವಾಗ ಕ್ಯಾರ್ ಗಂಟೆ ನೋಡ್ತಾಳು.
ಆದ ನಮ್ಮ ಬೀಜಿನ ತೇಕ ಇಲ್ಲದ ದಗದ.
ಹಾ,
ನಮ್ಮ ಬೀಜ ಯಾವತ್ತಿದ್ರು ಶ್ರೇಷ್ಠ ಐತಿ. ನಿನ್ನ ಭೂಮಿ ಗುಣಧರ್ಮ ಐತಿ ಅದು.
ಹೌದು
ನಿನ್ನ ಭೂಮಿ ಹೆಂಗ ಹೆಂಗಿರ್ತೈತಿ ನೋಡು, ಹಂಗ ನಾಟಿಗೆ ಹತ್ತಬೇಕಾಗೈತಿ.
ಹೌದು,
ಆದ್ರ ಅಟ್ಟೆನ ಪಕ್ಕ ಶಾನೆ ಅಲ್ಲ ಹುಡುಗಿ.
ಅಲ್ಲ
ಯಾಕಂದ್ರೆ ನಿನ್ನ ಪರಮಾತ್ಮ ಅಂದ್ರೆ ಎಂಥವದಾನ, ಯಾರಿಗೇನು ಮಾಡ್ಯಾನು, ನನ್ನ ಶಕ್ತಿದಿಂದ ನಿಮ್ಮ ದೇವರು ಹುಟ್ಟ್ಯಾನ ಅಂತ ಹೇಳ್ಕೊತ ನಡೆದಾಳು.
ಅಂತವದಾನ. ಯಾವ ಬಾಯನ ಮಗ ಹಡ್ದನ ಅವನಿಗೆ?
ಯಾವ ಬಾಡ್ಯಾನ ಮಗ ಹಡ್ದನ ಅವನಿಗೆ ಹೇಳು ಅವರ ತಾಯಿ ತಂದೆ ಹೆಸರು ಅಂತ ಹೇಳ್ತಾಳ.
ಹೌದು.
ಯಾಕಂದ್ರೆ ಪರಮಾತ್ಮಗ ತಾಯಿ ತಂದೆ ಅಂತ ಯಾರದಾರ ಅಂತ ಕೇಳ್ತಾಳು.
ಹೌದು.
ಪರಮಾತ್ಮಗ ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಜನನಿಲ್ಲ, ಮರನಿಲ್ಲ, ಹಸುವಿಲ್ಲ, ತ್ರಸೆ ಇಲ್ಲ, ನಿದ್ದಿಲ್ಲ, ನೀರಡಿಕಿಲ್ಲ, ಏನೇನು ಇಲ್ಲದಂತ ನನ್ನ ಪರಮಾತ್ಮ ಅದಾನು.
ಹೌದು. ಹಾ. ಹೌದು.
ಈಕೆ ಕೇಳ್ತಾಳ.
ಏನಂತ?
ಈಕೆ ಬ್ಯಾರೆ ಕೇಳ್ತಾಳ.
ಹಾ.
ಏ ಸಭದಾಗ ಬಂದ ನೀನು ಹುಡುಗಿ ನಿಂದ ನಿನಗ ತಿಳಿದಿಲ್ಲ ರೀತಿ, ಒಮ್ಮೆ ಕೇಳ ನಿಂದ ನಿನಗ ತಿಳ ನಿರಾಕಾರದಾಗ ಎನ್ನ ಇಲ್ಲ ಅಂತ
ಮೂಲ ಸಂಬರಾಯ ಬರದೆ
ನಿರಾಕಾರದಾಗ ಎನ್ನ ಇಲ್ಲ ಅಂತ
ಮೂಲ ಸಂಬರಾಯ ಬರದೆ
ಶಕ್ತಿಯಿಂದ ಶಿವ ಹುಟ್ಟ್ಯಾನಂತೀಯ. ಹುಡುಗಿ ಯಾವ ಗುರುವನ
ಮತೆಯ
ಮತ್ತೊಮ್ಮೆ ಕೇಳ ಯಾವ ಗುರುವನ
ಮತೆಯ
ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ ಶಾಹಿರ ನಿನ್ನ ಕೇಳ್ತೀನ, ನಿನ್ನ ಕೇಳ್ತೀನ, ನಿನ್ನ ಕೇಳ್ತೇನು ಕೇಳ್ತೇನ, ನಿನ್ನ ಕೇಳ್ತೇನ. ಶಿವ ಹುಟ್ಟನೇವ ಯಾವ ದೇನ ಬಾಣಿತನ ಮಾಡಕ್ಕೆ ಹೆಸರೇನ, ಮಾಡಕ್ಕೆ ಹೆಸರೇನ,
ಹೆಸರು.